ಪೊಲೀಸ್ ಅಧೀಕ್ಷರವರ ಕಾರ್ಯಾಲಯ, ರಾಯಚೂರು ಜಿಲ್ಲೆ, ರಾಯಚೂರು. ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಮಹಾನಿರೀಕ್ಷಕರು, ಕರ್ನಾಟಕ ರಾಜ್ಯ, ಬೆಂಗಳೂರು ರವರ ಸೂಚನೆಯ ಮೇರೆಗೆ ರಾಯಚೂರು ಜಿಲ್ಲೆಯ ಬಳಗನೂರು ಠಾಣೆ, ತುರ್ವಿಹಾಳ ಠಾಣೆ, ಯರಗೇರ ಠಾಣೆ, ಮಸ್ಕಿ ಠಾಣೆ, ರಾಯಚೂರು ಗ್ರಾಮೀಣ ಠಾಣೆ ಮತ್ತು ರಾಯಚೂರು ಸೇನಾ ಪೊಲೀಸ್ ಠಾಣೆ, ಸಿಂಧನೂರು, ಸದಂ ಬಜಾರ್ ಠಾಣೆ, ಲಿಂಗಸೂರು ಠಾಣೆಯಲ್ಲಿ 2023 ಹಾಗೂ 2024ನೇ ಸಾಲಿನಲ್ಲಿ ವರದಿಯಾದ ಒಟ್ಟು 13 ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾದ ಗಾಂಜಾವನ್ನು ದಿನಾಂಕ 23-1-2025ರಂದು ಮಾದಕ ವಸ್ತು ವಿಲೇವಾರಿ ಸಮಿತಿ ಅಧ್ಯಕ್ಷರಾದ ಸಿಎಂ ಪುಟ್ಟಮಾದಯ್ಯ, ಐಸಿಎಫ್ ಪೊಲೀಸ್ ಅಧ್ಯಕ್ಷರು ರಾಯಚೂರು, ಶ್ರೀ ಜಿ ಹರೀಶ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ರಾಯಚೂರು ಹಾಗೂ ಸದಸ್ಯರಾದ ಶ್ರೀ ಎಂಜಿ ಸತ್ಯನಾರಾಯಣರಾವ್, ಡಿಎಸ್ಪಿ ರಾಯಚೂರು ಉಪವಿಭಾಗ ಹಾಗೂ ಶ್ರೀ ದತ್ತಾತ್ರೇಯ ಎಂ ಕಾರ್ನಾಡ್, ಪೊಲೀಸ್ ಉಪಾಧೀಕ್ಷರು ಲಿಂಗಸೂರು ಉಪವಿಭಾಗ, ಡಾಕ್ಟರ್ ಶ್ರೀ ಶೈಲಶಾ ಅಮರಖೇಡ, ಅಧ್ಯಕ್ಷರು ರಿಮ್ ಆಕ್ಟ್ ರಾಯಚೂರು, ಶ್ರೀ ಪ್ರಕಾಶ್, ಪರಿಸರ ಅಧೀಕ್ಷರುಗಳು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಪ್ರಾದೇಶಿಕ ಕಚೇರಿ ರಾಯಚೂರು, ಶ್ರೀಮತಿ ಶೈಲಜಾ ವಿ ಅಮಿನಗಡ, ಉಪಪರಿಸರ ಅಧಿಕಾರಿ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಪ್ರಾದೇಶಿಕ ಕಚೇರಿ ರಾಯಚೂರು, ಶ್ರೀ ಜಯಕುಮಾರ್, ಟೆಕ್ನಿಕಲ್ ಆಫೀಸರ್, ರಿಮ್ ಆಕ್ಟ್ ರಾಯಚೂರು ಮತ್ತು ಶ್ರೀ ತಿಮ್ಮಣ್ಣ ಎಸ್, ಪೊಲೀಸ್ ಇನ್ಸ್ಪೆಕ್ಟರ್, ಡಿಸಿಆರ್ಬಿ ಘಟಕ ರಾಯಚೂರುರವರು ಹಾಜರಿದ್ದು, ಸರ್ಕಾರಿ ಪಂಚರ ಸಮಕ್ಷಮದಲ್ಲಿ 11 ಕೆಜಿ 27 ಗ್ರಾಂ ತೂಕದ ಅಕ್ಕಿ, 1,26,150 ಬೆಲೆ ಬಾಳುವ ಮಾದಕ ವಸ್ತುಗಳನ್ನು ಗಾಂಜಾ ರಾಯಚೂರು ನಗರದ ಎಕ್ಸಿಸ್ ಸೂಪರ್ ರಸ್ತೆಯಲ್ಲಿರುವ ವೈದ್ಯಕೀಯ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ವಿಲೇವಾರಿ ಮಾಡಲಾಯಿತು. ಈ ವಿಷಯವನ್ನ ಪ್ರತ್ಯೇಕ ಹಾಗೂ ದೃಶ್ಯಾವಳಿ ಮಾಧ್ಯಮದಲ್ಲಿ ಪ್ರಚಾರಪಡಿಸಲು ಕೋರಲಾಗಿದೆ. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಒಳಗೆ ಊರಲ್ಲಿ ಒಳಗೆ ಹಾಂ, ಡಂಪಿಂಗ್ ಯಾರ್ಡ್ ಹೌದು ಸರ್. ಹಾಂ ಸರ್, ಹೌದು ಸರ್. 3 ವರ್ಷ.